ಬೆಂಗಳೂರಿನ ಮೆಟ್ರೋ ನಿಲ್ದಾಣ ಅದೊಂದು ಸಾಮಾನ್ಯ ಬೆಳಗ್ಗೆ ಅಲ್ಲ. ಬೆಳಗಿನ ಹತ್ತು ಗಂಟೆ. ಆಫೀಸ್ಗೆ ಹೋಗುವ ಜನ, ಬ್ಯಾಗ್ಗಳು, ಫೋನ್ಗಳು, ಎಲ್ಲರೂ ಆತುರ. ಮೆಟ್ರೋ ಕಾರ್ಡ್ ಸ್ವೈಪ್ ಮಾಡಿದ ಶಬ್ದ, ಗೇಟ್ ತೆರೆದ ಕ್ಷಣ ನಾನು ಒಳಗೆ ಹೋದೆ. ನನ್ನ ದಿನವು ಇತರ ದಿನಗಳಂತೆ ಇರಬೇಕು ಅನ್ಕೊಂಡೆ. ಆದರೆ ಅಲ್ಲಿ ನನ್ನ ಕತೆ ಶುರುವಾಯಿತು. ಮೆಟ್ರೋ ಬಂತು, ಬಾಗಿಲು ತೆರೆದಿತು. ನಾನು ಒಳಗೆ ಹತ್ತಿದೆ, ಒಂದು ಸೀಟ್ನಲ್ಲಿ ಕುಳಿತೆ. ಮತ್ತೆ ತಲೆ ಎತ್ತಿ ನೋಡಿದೆ, ಅವಳು ನನ್ನ ಎದುರಿನ ಸೀಟ್ನಲ್ಲಿ ಕುಳಿತಿದ್ಲು. ಹೆಸರು ಜೂಲಿಯಾ. ಒಳ್ಳೆ ಫ್ರೆಶ್ ಫೇಸ್, ಸರಳ ಉಡುಗೆ, ಕಣ್ಣುಗಳಲ್ಲಿ ಏನೂ ಹೇಳದ ಕತೆ. ಅವಳು ಸ್ಮೈಲ್ ಮಾಡ್ತಿದ್ಲು. ಆ ಸ್ಮೈಲು ಒಂದು ಕ್ಷಣದಲ್ಲಿ ನನ್ನ ಮನಸ್ಸನ್ನೇ ನಿಲ್ಲಿಸಿಬಿಡ್ತು. ಕಣ್ಣುಗಳಲ್ಲಿ ಕಣ್ಣು ಸೇರಿದ್ವು, ಆದರೆ ಜೀವನವೇ ಫ್ಲಾಶ್ ಆದಂತೆ ಆಯ್ತು ನನಗೆ. ಆ ಕ್ಷಣದಲ್ಲಿ ನನ್ನ ಹೃದಯ ಸ್ವಲ್ಪ ಜಾರಿದಂತೆ ಆಯಿತು. ಮೆಟ್ರೋ ಚಲಿಸಲಾರಂಭಿಸಿತು. ಟ್ರ್ಯಾಕ್ಗಳ ಶಬ್ದ, ಅನೌನ್ಸ್ಮೆಂಟ್ಗಳು, ಡೋರ್ಸ್ will close. ಆದರೆ ನನ್ನ ಕಿವಿಗೆ ಏನೂ ಕೇಳಿಸ್ಲಿಲ್ಲ. ನಾನು ಅವಳನ್ನೇ ನೋಡ್ತಾ ಇದ್ದೆ. ಅವಳು ಕಿಟಕಿಯ ಗ್ಲಾಸ್ನಿಂದ ಹೊರಗಿನ ದೃಶ್ಯ ನೋಡ್ತಿದ್ಲು. ನಗರ ಹಿಂದಕ್ಕೆ ಓಡ್ತಾ ಇತ್ತು. ಆ ಕ್ಷಣ ಅವಳು ನನಗೆ ಸಂಪೂರ್ಣ ಅಪರಿಚಿತ ಅಲ್ಲ ಅನಿಸ್ತು. ಒಂದು ಸ್ಟೇಷನ್ ನಂತರ ಅವಳು ನನ್ನ ಕಡೆ ನೋಡಿದ್ಲು. ನಾನು ಧೈರ್ಯ ಮಾಡಿ ಮಾತಾಡಿಸ್ದೆ. ನೀವು ಯಾವ ದೇಶದವರು ಅಂತ ಇಂಗ್ಲಿಷ್ನಲ್ಲಿ ಕೇಳಿದೆ. ಅವಳು ಸ್ಮೈಲ್ ಮಾಡಿ ಹೇಳಿದ್ಲು, ಜರ್ಮನಿ. ವೆಕೇಶನ್ಗೆ ಬಂದಿದ್ದೀರಾ ಅಂತ ಕೇಳಿದೆ. ಅವಳು ಎಸ್ ಅಂದ್ಲು. ಆಮೇಲೆ ಮಾತು ಮಾತಾಗಿ ಬದಲಾಯಿತು. ಕೆಲಸ, ಟ್ರಾಫಿಕ್, ಬೆಂಗಳೂರು, ಹೀಗೆ ಸಮಯ ಹಾರಿತು. ಮೆಟ್ರೋ ಸ್ಟೇಷನ್ಗಳು ಬದಲಾಗ್ತಾ ಹೋದ್ವು. ಆದರೆ ನಮ್ಮ ಮಾತು ನಿಲ್ಲಿಲ್ಲ. ಒಂದು ಕ್ಷಣದಲ್ಲಿ ಅವಳು ಫೋನ್ ನೋಡಿದ್ಲು. ನನ್ನ ಸ್ಟೇಷನ್ ಬರ್ತಾ ಇದೆ ಅನ್ಸುತ್ತೆ ಅಂದ್ಲು. ನನ್ನ ಹೃದಯ ವೇಗವಾಗಿ ಬಡಿಯತೊಡಗಿತು. ನಾನು ಅವಳ ಪಕ್ಕ ಬಂದು ಹೀಗೆ ಹೇಳ್ದೆ, ನಿಮಗೆ ಏನಾದರೂ ಸಹಾಯ ಬೇಕಾದರೆ ನನ್ನ ನಂಬರ್ ತಗೊಳ್ಳಿ ಅಂತ ಅವಳಿಗೆ ನನ್ನ ನಂಬರ್ ಕೊಟ್ಟೆ. ಅವಳ ಮೊಬೈಲ್ನಲ್ಲಿ ನನ್ನ ನಂಬರ್ ಸೇವ್ ಆಯಿತು. ಆ ಕ್ಷಣದಲ್ಲಿ ನನಗೆ ಅನಿಸ್ತು, ಇದು ಕೇವಲ ಮೆಟ್ರೋ ಪ್ರಯಾಣ ಅಲ್ಲ, ಇದು ನನ್ನ ಮೆಮೊರಬಲ್ ಕತೆ. ಅವಳ ಸ್ಟೇಷನ್ ಬಂತು. ಮೆಟ್ರೋ ನಿಧಾನವಾಗಿ ನಿಂತಿತು. ಬಾಗಿಲು ತೆರೆಯಿತು. ಅವಳು ಎದ್ದು ನಿಂತ್ಲು, ನನ್ನ ಕಡೆ ನೋಡಿದ್ಲು. ಮೆಸೇಜ್ ಕಾಲ್ ಮಾಡಿ ಅಂತ ಹೇಳಿದೆ. ಅವಳು ಸರಿ ಮಾಡ್ತೀನಿ ಅಂತ ಹೇಳಿ ಹೊರಗೆ ಹೋದ್ಲು. ಜನಸಮೂಹದಲ್ಲಿ ಕಳೆದು ಹೋದ್ಲು. ಮೆಟ್ರೋ ಮತ್ತೆ ಚಲಿಸಿತು. ನಾನು ಅದೇ ಸೀಟ್ನಲ್ಲಿ ಸ್ವಲ್ಪ ಖಾಲಿಯಾಗಿದ್ದೆ. ಆ ರಾತ್ರಿ ಅವಳ ಮೆಸೇಜ್ ಬಂತು. ಸಣ್ಣ ಮಾತುಗಳು, ಊಟ ತಿಂಡಿ ಅಂತ ಬೇಸಿಕ್ ಚಾಟಿಂಗ್ ಮಾಡಿದ್ವಿ. ಎರಡನೇ ದಿನ ಕಡಿಮೆ ಮೆಸೇಜು, ಅವಳು ಟಯರ್ಡ್ ಆಗಿದ್ಲು. ಮೂರನೇ ದಿನ ನಾನು ಅವಳಿಗೆ ಒಳ್ಳೆ ಪಾರ್ಟಿ ಕೊಡಬೇಕು, ಎಲ್ಲಾದರೂ ಅವಳನ್ನು ಒಳ್ಳೆ ಕಡೆ ಸುತ್ತಾಡಿಸ್ಕೊಂಡು ಆಮೇಲೆ ಅವಳಿಗೆ ಮ್ಯಾಟ್ರು ಮಾಡಬೇಕು ಅಂತ ಕನಸು ಕಂಡಿದ್ದೆ. ಅದೇ ಯೋಚನೆಯಲ್ಲಿ ನಾನು ಅವಳ ನಂಬರ್ಗೆ ಕರೆ ಮಾಡಿದಾಗ ಅವಳ number switch off, not reachable ಅಂತ ಬಂತು. ಅಲ್ಲಿ ನನಗೆ ಅರ್ಥ ಆಯಿತು, ಎಲ್ಲ ಪ್ರೀತಿ ವಿಶ್ವಾಸದ ಮಾತುಗಳು ಶಾಶ್ವತ ಅಲ್ಲ, ಎಲ್ಲ ಪರಿಚಯ ಪ್ರೀತಿ ಆಗಲ್ಲ.
ನನ್ನ ಮನಸ್ಸು ಒಂದು ಇಂಜಿನ್ ಆಗಿತ್ತು, ಆದರೆ ಅದಕ್ಕೆ ದಿಕ್ಕೇ ಇರಲಿಲ್ಲ. ನಾನು ಕೋಪಗೊಂಡೆ, ನೋವು ಆಯಿತು. ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ ಸುಮ್ಮನೆ ಕೈ ಕೆಲಸ ಮಾಡಿಕೊಂಡು ಬಿದ್ಕೊಂಡೆ. ಒಂದು ಮೆಟ್ರೋ ಪ್ರಯಾಣ ಇಷ್ಟೆಲ್ಲ ಅನುಭವ ಕೊಡುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಕಾಲ ಹೋಗುತ್ತೆ, ನೋವು ನಿಧಾನವಾಗಿ ಕಡಿಮೆ ಆಗುತ್ತೆ, ಆದರೆ ಕೆಲವು ಕತೆಗಳು ಹೃದಯದಲ್ಲಿ ಉಳಿಯುತ್ತವೆ. ಮೆಟ್ರೋ ಮುಂದಕ್ಕೆ ಹೋಗ್ತಾ ಇರುತ್ತೆ, ನನ್ನ ಜೀವನವೂ ಕೂಡ. ಆದರೆ ಅವಳ ಛಾಯೆ, ಅವಳ ಸೌಂದರ್ಯ ಇನ್ನೂ ನನ್ನ ಮನಸ್ಸಿನಲ್ಲೇ ಇದೆ. ಇದು ಪ್ರೀತಿ ಅಲ್ಲದೆ ಇರ್ಬೋದು, ಆದರೆ ಅವಳ ಜೊತೆ ಕಳೆದ ಆ ಮಧುರ ಕ್ಷಣಗಳ ನೆನಪುಗಳು ನನ್ನ ಸಾಮಾನನ್ನು ಕಲ್ಲಾಗಿಸುತ್ತೆ. ಇದು ಒಂದು ಮರೆಯಲಾಗದ ಮೆಟ್ರೋ ಲವ್ ಸ್ಟೋರಿ.